ನಿನ್ನೆಯ ಒಂದು ಶೇರ್ ಮಾರ್ಕೆಟ್ನಲ್ಲಿ ಆಗಿರುವಂಥ ಒಂದು ಹಾವು ಏಣಿಯ ಆಟ, ಇದರ ಬಗ್ಗೆ ನಾನು ಮೊನ್ನೆ ದಿನವೇ ಹೇಳಿದ್ದೆ. ಅಂದರೆ ಅಪ್ ಆಗುತ್ತೆ ಮತ್ತು ಡೌನ್ ಆಗುತ್ತೆ. ಅದೇ ರೀತಿಯಲ್ಲಿ ಸುಮಾರು ಪಾಯಿಂಟ್ ಒಂದು ಪಾಯಿಂಟ್ ಒಂದೂವರೆ ಪಾಯಿಂಟ್ವರೆಗೂ ಅಪ್ ಆ್ಯಂಡ್ ಡೌನ್ ಒಂದು ಹಾವು ಏಣಿ ಆಟ ನಿನ್ನೆ ಒಂದು ಮಾರ್ಕೆಟಲ್ಲಿ ನಡೆದಿದೆ. ಸೊ ಇವತ್ತು ನಿನ್ನೆ ಅಪ್ ಆ್ಯಂಡ್ ಡೌನ್ ಏನು 1-1.5% ಆಯಿತು. ಕೆಲವೊಂದು ಸ್ಮಾಲ್ ಸ್ಟಾಕ್ ಶೇರ್ಗಳಲ್ಲಿ 4-4.5% ಎಲ್ಲ ಆಗಿದ್ದೆಲ್ಲನೂ ನೋಡ್ಬೋದಾಗಿತ್ತು. ಸೊ ಅದರಲ್ಲಿ ಅಂದರೆ ನೋ ಲಾಸ್ ಓನ್ಲಿ ಪ್ರಾಫಿಟ್ ನನ್ನ ಒಂದು ಸೂತ್ರ ಏನಿದೆ, ಅದರಂತೆ ಪ್ರಾಫಿಟ್ ಮಾಡ್ಕೊಳ್ಳಿರೋಂಥವ್ರು 3%ವರೆಗೂ ನಿನ್ನೆ ಪ್ರಾಫಿಟನ್ನು ಮಾಡ್ಕೊಂಡಂಥವ್ರು ಇದ್ದಾರೆ. ಸೊ ಈ ನೋ ಲಾಸ್ ಓನ್ಲಿ ಪ್ರಾಫಿಟ್ ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ವಾರದಿಂದ ವಿವರವಾದಂಥ ಒಂದು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಲಿದ್ದೇನೆ. ಸೊ ಹಾಗಾಗಿ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋವಂಥವ್ರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ. ಸೊ ಇವತ್ತು ಮತ್ತು ನಾಳೆ ಮಾರ್ಕೆಟ್ ಹೇಗಿರಲಿದೆ ಅನ್ನೋದು ಸಂಬಂಧಪಟ್ಟಂತೆ, ಈಗ ಟ್ರಂಪ್ನವರು ಕಾನೂನು ಬಾಹಿರವಾಗಿ ಅವರ ದೇಶಕ್ಕೆ ಏನು ಬಂದಿರ್ತಾರೆ ಅಂಥವ್ರನ್ನ ಹೊರಗಡೆ ಹಾಕೋದಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಈ ನಡುವೆ ಭಾರತ ಸರ್ಕಾರ ಕೂಡ ಅಂದರೆ ಸುಮಾರು ಒಂದು 18,000ಕ್ಕಿಂತ ಹೆಚ್ಚಿನ ಒಂದು ಅಕ್ರಮ ವಲಸಿಗರು ಏನು ಅಮೆರಿಕಕ್ಕೆ ಹೋಗಿದ್ದಾರೆ, ಅವರನ್ನು ಭಾರತನೇ ಕರೆಸ್ಕೊಳ್ಳುತ್ತೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಅಂದರೆ ಅಲ್ಲಿನ ಒಂದು ಕರ್ಸ್ಕೊಳ್ಳೋದ್ರಿಂದ ಇಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ. ಸೊ ಅಲ್ಲಿ ಹೋಗಿ ಕೆಲಸಕ್ಕೆ ಸೇರಿರೋಂಥವ್ರು ಕೆಲವರು ಇಂಟೆಲಿಜೆನ್ಸ್ ಪರ್ಸನ್ಸ್ಗಳಿರ್ಬೋದು, ಅಥವಾ ಒಳ್ಳೆ ಹುದ್ದೆನಲ್ಲಿರುವಂಥವ್ರಾಗಿರ್ಬೋದು, ಅಥವಾ ಇನ್ನು ಕೆಲವರು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾ ಇರೋಂಥವ್ರಾಗಿರ್ಬೋದು. ಸೊ ಅವ್ರುಗಳು ಇಲ್ಲಿ ಬಂದಾಗ ಉದ್ಯೋಗದ ಒಂದು ಸ್ಥಿತಿ ಅವರಿಗೆ ಕಡಿಮೆ ಆಗುತ್ತೆ ಅನ್ನೋದು ಒಂದು ಗಮನಕ್ಕೆ ಬರುತ್ತೆ. ಸೊ ಇಲ್ಲಿ ಉದ್ಯೋಗದ ಬೇಡಿಕೆ ಬರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಾರ್ಕೆಟ್ ಹೇಗೆ ರಿಯಾಕ್ಟ್ ಮಾಡಲಿದೆ ಅನ್ನೋದನ್ನು ನೋಡಬೇಕಾಗತ್ತೆ. ಸೊ ಹಾಗಾಗಿ ಇವತ್ತು ನಾಳೆ ಇರುವಂಥ ಒಂದು ಮಾಹಿತಿಗಳ ಪ್ರಕಾರ ಮತ್ತು ನಿನ್ನೆನೂ ಕೂಡ ಒಂದು ತ್ರೈಮಾಸಿಕ ರಿಪೋರ್ಟ್ಗಳು ಬಂದಿದೆ. ಸೊ ಇವತ್ತು ನಾಳೆನೂ ಕೂಡ ಬರುವಂಥ ಸಾಧ್ಯತೆಗಳು ಈ ಇನ್ನೂ ಕೆಲವು ಕಂಪ್ನಿಗಳದ್ದು ಇರೋ ಬಾಕಿ ಇದೆ. ಸೊ ಅವುಗಳನ್ನೆಲ್ಲ ನೋಡೋದಾದರೆ ಈಗ ಸುಮಾರು ಇವತ್ತು ನಾಳೆ ಸೊ ರೆಡ್ ಲೈನಲ್ಲೇ ಇರುವಂಥದ್ದು ಅಂದರೆ ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ನ ಶೇರ್ಗಳು ಇದು ಸ್ವಲ್ಪ ಕಡಿಮೆ. ನಾನು ಏನಕ್ಕೆ ಜಾಸ್ತಿ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ಗಳನ್ನೇ ನಾನು ಕವರ್ ಮಾಡ್ತಾ ಇದ್ದೀನಿ ಅಂದರೆ, ಈ ಡೈಲಿ ಪ್ರಾಫಿಟ್ ಬುಕ್ಕಿಂಗನ್ನು ಮಾಡ್ಕೊಳ್ಳೋಂಥದ್ದಕ್ಕೆ ಸಂಬಂಧಪಟ್ಟಂತೆ ತುಂಬ ಮುಖ್ಯವಾಗಿರುತ್ತೆ. ಸೊ ಲಾರ್ಜ್ ಕ್ಯಾಪ್ಗಳಲ್ಲಿ ಅಷ್ಟೊಂದು ಡಿಫ್ರೆನ್ಸು ಡೈಲಿ ಬರೋದಿಲ್ಲ, 2%, 3% ಆ ರೀತಿಯಲ್ಲಿ ಬರೋದಿಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ಗಳನ್ನೇ ಕವರ್ ಮಾಡ್ತಾ ಇರ್ತೀನಿ. ಸೊ ನಾನು ಇಲ್ಲಿ ಒಂದು ಡಿಸ್ಕ್ಲೇಮರನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇದು ನಿಮ್ಮ ಒಂದು ಸ್ಟಡಿ ಪರ್ಪಸ್ಗೋಸ್ಕರ ಕೊಡ್ತಾ ಇರೋಂಥದ್ದಾಗಿರ್ಬೋದು. ನನ್ನ ಒಂದು ಅನಾಲಿಸನ್ನು ನಿಮ್ಮ ಒಂದು ಸ್ಟಡಿಗೆ ಅನುಕೂಲ ಆಗಲಿ, ನಿಮ್ಮ ಒಂದು ಹೆಚ್ಚಿನ ಒಂದು ಶೇರ್ಗಳನ್ನು ಮಾರುಕಟ್ಟೆಯಲ್ಲಿ ನೀವು ತೊಡಗಿಸ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶ ಕೊಡ್ತಾ ಇದ್ದೀನಿ. ಇಲ್ಲಿ ಯಾವುದೇ ಒಂದು ಶೇರ್ಸನ್ನಾಗಲಿ, ಯಾವುದೇ ಒಂದು ಕಂಪನಿ ಆಗಲಿ ನಾನು ಇದರಲ್ಲಿ ಪ್ರಮೋಟನ್ನು ನಿಮಗೆ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನಾನು ಸ್ಮಾಲ್ ಮತ್ತು ಮಿಡ್ ಕ್ಯಾಪ್ ಶೇರ್ಗಳ ಬಗ್ಗೆನೇ ಹೆಚ್ಚಿನ ಒಂದು ಗಮನವನ್ನು ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಇಲ್ಲಿ ಇವತ್ತು ಮತ್ತು ನಾಳೆ ಮಾರ್ಕೆಟ್ನ ಸಂಬಂಧಪಟ್ಟಂತೆ ಹೇಳೋದಾದರೆ, ಇಲ್ಲಿ ಒಂದು ಜಾಸ್ತಿ ಪರ್ಸೆಂಟೇಜ್ ಕಡಿಮೆ ಆಗೋ ಸಾಧ್ಯತೆ ಇಲ್ಲ. ಯಾಕೆಂದರೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆಗಬೇಕಾದ್ರೂ ಕೂಡ ಒಂದು ರೆಡ್ ಲೈನಲ್ಲೇ ಇದ್ದಿದ್ದರಿಂದ ಇವತ್ತು ಅಷ್ಟರ ಮಟ್ಟಿಗೆ ಅಂತ ಒಂದು ರೆಡ್ ಲೈನ್ ಬರೋದಿಲ್ಲ. ಸೊ ನಾಳೆಗೂ ಅದೇ ರೀತಿಯ ಒಂದು ಪರಿಸ್ಥಿತಿ ಮುಂದುವರಿಯುವ ಸಾಧ್ಯತೆ ಇದೆ. ಸೊ ಹಾಗಾಗಿ ಪರ್ಚೇಸ್ ಮಾಡೋದಕ್ಕೆ ಅನುಕೂಲಕರವಾಗಿರುತ್ತೆ. ಏನಕ್ಕೆ ಅಂದರೆ ನಿನ್ನೆನೂ ಕೂಡ ಒಂದೇ ಲೆವೆಲಲ್ಲಿ ಉಳ್ಕೊಂಡಿದ್ದರಿಂದ, ಅಂದರೆ ಸ್ವಲ್ಪ ಕಡಿಮೆ ಇದರಲ್ಲಿ ಉಳ್ಕೊಂಡಿದ್ದರಿಂದ, ಮತ್ತು ಇವತ್ತು ಕಡಿಮೆ ಆಗುವ ಸಾಧ್ಯತೆ ಇರೋದು, ಮತ್ತು ನಾಳೆನೂ ಸ್ವಲ್ಪ ಸ್ಮಾಲ್ ಕ್ಯಾಪ್ಗಳು ಇಳುಗುವ ಸಾಧ್ಯತೆ ಇರೋದ್ರಿಂದ, ಅಂದರೆ 3-4 ದಿನದ ಆವರೇಜನ್ನು ತಗೊಂಡಾಗ ಸುಮಾರು ಒಂದು 4.5-5% ಅಷ್ಟು ಕಡಿಮೆ ಇಳುಗುವಂಥ ಸಾಧ್ಯತೆಗಳು ಇರೋದ್ರಿಂದ ಸೋಮವಾರ ನಿಮಗೆ ಮಾರ್ಕೆಟ್ ರೈಸ್ ಆಗೋ ಸಾಧ್ಯತೆಗಳು ಇರುತ್ತೆ. ಏಕೆಂದರೆ ಕಂಟಿನ್ಯೂ ಆಗಿ ಇಳಿಗಿದ್ರಿಂದ ಸೊ ಮೇಲೆ ಏರುತ್ತೆ ಅನ್ನೋದು ನನ್ನ ಒಂದು ಅನಾಲಿಸಿಸ್ ಆಗಿದೆ. ಸೊ ಹಾಗಾಗಿ ಸೋಮವಾರ ತಪ್ಪಿದ್ರೆ ಮಂಗಳವಾರ ಕನಿಷ್ಠ 2ರಿಂದ 3% ಪ್ರಾಫಿಟನ್ನು ಮಾಡ್ಕೊಳ್ಳೋ ಸಾಧ್ಯತೆಗಳು ಇದೆ. ಸೊ ಹಾಗಾಗಿ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ನಿಮ್ಮ ಒಂದು ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಂಡು ಅನಾಲಿಸ್ ಮಾಡಿಕೊಂಡು ನೀವು ಕಣ್ಣೆ ಫಾಲೋ ಮಾಡ್ಕೊಂಡು ಬರ್ತಾ ಇರೋಂಥ ಒಂದು ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ಗೆ ಶೇರ್ಗಳೇನಿದೆ, ಅದರಲ್ಲೂ ಸ್ಮಾಲ್ ಕ್ಯಾಪ್ ಶೇರ್ಗಳೇನಿದೆ, ಅದನ್ನು ಇವತ್ತು ನಾಳೆ ಪರ್ಚೇಸ್ ಮಾಡಿದ್ರೆ ಉತ್ತಮವಾಗಿರುತ್ತೆ. ಸೊ ಅದನ್ನು ಸೋಮವಾರ ಮಾರ್ನಿಂಗ್ ಸೆಷನಲ್ಲಿ ಸೇಲ್ ಮಾಡಿದ್ರೆ ಒಂದು 2ರಿಂದ 3% ಪ್ರಾಫಿಟನ್ನು ತಗೊಳ್ಳುವಂಥ ಒಂದು ಸಾಧ್ಯತೆ ಇದೆ ಅನ್ನೋದನ್ನು ಈ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಕೂಡ ನಮ್ಮ ಒಂದು ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಮುಂದಿನ ಎಲ್ಲ ವೀಡಿಯೋಗಳು ನಿಮಗೆ ತಲುಪುತ್ತೆ. ಮುಂದಿನ ವಾರದಿಂದ ನೋ ಲಾಸ್ ಓನ್ಲಿ ಪ್ರಾಫಿಟ್ ಇದರ ಸಂಪೂರ್ಣ ಮಾಹಿತಿ ವಿತ್ ಗ್ರಾಫಿಕ್ ಜೊತೆಗೆ ನಿಮಗೆ ನಾನು ನೀಡಲಿಕ್ಕೆ ಇಚ್ಛಿಸಿದ್ದೀನಿ. ಅದರ ಒಂದು ತಯಾರಿ ಕೂಡ ನಡೀತಾ ಇದೆ. ಸೊ ಹಾಗಾಗಿ ಯಾರೆಲ್ಲ ನಮ್ಮ ಒಂದು ಚಾನಲನ್ನು ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಆಗಿ, ಮುಂದಿನ ಎಲ್ಲ ವೀಡಿಯೋಗಳು ನಿಮಗೆ ತಲುಪುತ್ತೆ.